ಪತ್ರಿಕೆ ಮತ್ತು ಮಾಧ್ಯಮ ಮಿತ್ರರೇ, ಈ ಒಂದು ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಹೋರಾಟ ಸಮಿತಿಯ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಅಯ್ಯಪ್ಪ ಸ್ವಾಮಿ ಟ್ರಸ್ಟ್ನ ಅಧ್ಯಕ್ಷರಾದಂಥ ನಾರಾಯಣ ಮೂರ್ತಿಯವರು, ಆ ಮುಖ್ಯ ಕಾರ್ಯಕರ್ತರಾದಂಥ ವೆಂಕಟೇಶ್ವರ ಚಲಪತಿಯವರು, ಗುರುಸ್ವಾಮಿಗಳು ಮತ್ತು ಮಾಜಿ ನಗರಸಭಾ ಉಪಾಧ್ಯಕ್ಷರು, ಹಾಲಿ ಕೌನ್ಸಿಲರ್ ಆದಂಥ ಗಣೇಶ್ ಅವರು, ಹಾಲಿ ಕೌನ್ಸಿಲರ್ ಆದ ಭಾರತಿಯವರು, ಮತ್ತೆ ಅಯ್ಯಪ್ಪ ಸ್ವಾಮಿಯ ಎಲ್ಲ ಪ್ರಮುಖ ಭಕ್ತರು, ಅನೇಕ ಗುರುಸ್ವಾಮಿಗಳು, ಮತ್ತೆ ಮೂಲವಾಗಿ ಅದ್ರ ಬಗ್ಗೆ ಹೆಚ್ಚು ಹೋರಾಟಕ್ಕೆ ಇಳಿದಿರುವಂತ ಎಲ್ಲ ನನ್ನ ಅಯ್ಯಪ್ಪ ಸ್ವಾಮಿ ಸೇವಾಕರ್ತರು. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಈ ಒಂದು ಜಾಗ ಏನಿವತ್ತು ಅಯ್ಯಪ್ಪ ಸ್ವಾಮಿಗೆ ಅಂತ ಮೀಸಲಿಟ್ಟಿದೆ, ಸುಮಾರು ಇದರ ಇತಿಹಾಸಕ್ಕೆ ಹೋದ್ರೆ ಅರವತ್ತ ಎಂಟು ಅರವತ್ತೊಂಬತ್ತನೇ ಇಸ್ವಿಯಿಂದ ಇದೇ ಜಾಗದಲ್ಲಿ ಈ ಕಲ್ಲೇಶ್ವರನ ಕಾಂಪೌಂಡ್ ಅಂತ ದೊಡ್ಡದಿತ್ತಿಲ್ಲಿ, ಅದರೊಳಗೆ ಒಂದು ರೂಮ್ ಅನ್ನ ಅದಕ್ಕಂತಲೇ ಬಿಟ್ಬಿಟ್ಟಿದ್ರು. ಅವತ್ತಿಂದನೂ ಅಯ್ಯಪ್ಪ ಸ್ವಾಮಿಯ ಪ್ರತಿಷ್ಠಾಪನೆ ಅದರಲ್ಲಿದ್ದು, ಅದರಲ್ಲೇ ಎಲ್ಲಾ ಪೂಜಾ ಕಾರ್ಯಕ್ರಮಗಳು ಮತ್ತೆ ಈ ಅಯ್ಯಪ್ಪ ಸ್ವಾಮಿಯ ಏನು ಒಂದು ನಲವತ್ತೆಂಟು ದಿವಸದ ಕಾರ್ಯಕ್ರಮಗಳು ಎಲ್ಲ ಆಗ್ತಿತ್ತು, ಅದೆಲ್ಲವೂ ಆವತ್ತಿಂದ ನಡ್ಕೊಂಡು ಬಂದಿತ್ತು. ಅನೇಕ ಗುರುಸ್ವಾಮಿಗಳು ಇಲ್ಲಿ ಬಂದು ಹೋಗ್ಬಿಟ್ಟಿದ್ದಾರೆ. ಈ ಜಾಗ ಈಗಾಗ್ಲೇ ತಾಲೂಕಾದ್ಯಂತ ಲ್ಯಾಂಡ್ ಮಾರ್ಕ್ ಆಗಿದೆ. ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಎಲ್ಲಿದ್ರು ಎಲ್ಲರಿಗೂ ಗೊತ್ತು, ಕಲ್ಲೇಶ್ವರ ದೇವಸ್ಥಾನದ ಪಕ್ಕ ಅಂತ ಹೇಳಿ. ಇಷ್ಟೊಂದು ಪುರಾತನ ಇತಿಹಾಸ ಇರ್ತಕ್ಕಂಥ ಈ ದೇವಸ್ಥಾನದ ಜಾಗಕ್ಕೆ ಏನು ಅವರು ಕಾಂಪೌಂಡ್ ಅನ್ನ ಹೊಡಿಬೇಕಾದ್ರೆ ಮುಂದೆ ಅದನ್ನ ನಾವು ಮಾಡ್ಕೊಡ್ತೀವಿ ಅಂತ ಭರವಸೆ ಕೊಟ್ಟು ಮಾಡಿದ್ರು ಅವಾಗೆಲ್ಲ. ತದನಂತರ ಅದಕ್ಕೇನು ಮಾಡ್ಲಿಲ್ಲ, ಯಾಕಂದ್ರೆ ಇನ್ನೂ ಎರಡು ಲಿಂಗಗಳೇ ಇನ್ನೂ ಪ್ರತಿಷ್ಠಾಪನೆ ಆಗಿಲ್ಲ, ಪಾರ್ವತಮ್ಮನ ದೇವಸ್ಥಾನನೇ ಆಗಿಲ್ಲ. ಈ ಕಡೆ ಗಮನನ ಅವರು ಕೊಡ್ಬೇಕಾಗಿತ್ತು. ಯಾಕಂದ್ರೆ ಪಂಚಲಿಂಗದ ಮಹಾರಾಜ ಕಾಲದಿಂದಲೂ ಪಂಚಲಿಂಗದ್ದು ಇದು ಒಂಬೈನೂರು ಇತಿಹಾಸದಲ್ಲಿ ನೊಳಂಬ ಸಂತತಿಯವರು ಕಟ್ಟಿಸಿದಂತ ಪಂಚಲಿಂಗದ ದೇವಸ್ಥಾನ ಇದು. ಬರೀ ಮೂರಕ್ಕೆ ಓಪನ್ ಮಾಡ್ಬಿಟ್ಟು ಕೈ ಕೈ ತೊಳ್ಕೊಂಡ್ಬಿಟ್ಟಿದ್ದಾರೆ, ಇನ್ನ ಎರಡು ಮಾಡೇ ಇಲ್ಲ. ಪಾರ್ವತಮ್ಮನ ದೇವಸ್ಥಾನ ಆಗಿಲ್ಲ. ಜೊತೆಗೆ ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕಿಂತ ಬಿಟ್ಟ ಜಾಗ, ಇದಕ್ಕೂ ಕಲ್ಲೇಶ್ವರನ ಏನ್ ಕಟ್ಟಡ ಆಗೋದು ಯಾವ್ದಕ್ಕೂ ಏನು ಪ್ರಾಬ್ಲಮ್ ಇಲ್ಲ. ಇದು ಅದಕ್ಕೂ ಅಂತ ಸುಮಾರು ಒಂದು ಇಪ್ಪತ್ತೈದು ಮೀಟರ್ ದೂರ ಇದೆ ಆ ಜಾಗಕ್ಕೆ. ಅದು ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಕಲ್ಲೇಶ್ವರನ ಏನು ಪ್ಲಾನ್ ಇದೆ ಅದಕ್ಕಿಂತ ಇಪ್ಪತ್ತೈದು ಮೀಟರ್ ದೂರ ಇದೆ ಇದು. ಇದಕ್ಕೂ ತೊಂದರೆ ಯಾವುದಿಲ್ಲ. ಮತ್ತು ಕಲ್ಲೇಶ್ವರ ದೇವಸ್ಥಾನದ ಆರು ಎಕರೆ ಇದೆ ಒಟ್ಟಿಲ್ಲಿ, ಟೋಟಲ್ ಸಿಕ್ಸ್ ಎಕರ್ಸ್ ಇದೆ, ಎಲ್ಲ ವೇಕೆಂಟ್ ಇದೆ. ಕಲ್ಲೇಶ್ವರ ದೇವಸ್ಥಾನ ಒಂದು ಬಿಟ್ರೆ ಇನ್ನೆಲ್ಲ ವೇಕೆಂಟ್. ಯಾಕಂದ್ರೆ ವಿನೋದ ಟಾಕೀಸು ಅದು ಹೊಡೆದಾಕೋದು ಇದೆ, ಹೊಡೆದಾಕಿದ್ರೆ ಅದು ವೇಕೆಂಟ್ ಜಾಗನೇ. ಇಷ್ಟು ಜಾಗ ಎಲ್ಲ ಇದ್ರು ಏನು ಸುಮಾರು ಅರವತ್ತು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಅಯ್ಯಪ್ಪ ಸ್ವಾಮಿ ಜಾಗದ ಸಾವಿರಾರು ಮನೆ ಮನೆಗೂ ಇಲ್ಲಿ ಅಯ್ಯಪ್ಪ ಸ್ವಾಮಿಯ ಪೂಜೆ ಮಾಡ್ಕೊಂಡು ಹೋಗಿರುವಂತ ಭಕ್ತರ ಒಂದು ಭಾವನೆಗಳು ಕೆದಕಕ್ಕೆ ಇವತ್ತು ಈ ಜಾಗದಲ್ಲಿ ದುರುದ್ದೇಶದಲ್ಲಿ ಸಮುದಾಯ ಭವನ ಕಟ್ಟಿಸ್ಬೇಕು, ಅದು ಇದು ಅಂತ ಖ್ಯಾತೆ ತೆಗೆಯಕೊಟ್ಟಿರೋ ಸರ್ಕಾರದ ತೀರ್ಮಾನ ಅಥವಾ ಶಾಸಕರ ತೀರ್ಮಾನ ಯಾವ್ದಲ್ಲಿ ಇದಕ್ಕೆ ನಾವು ಧಿಕ್ಕಾರ ಹೇಳ್ಬೇಕಾಗೈತಿ. ಇದಕ್ಕೆ ನಾವು ಅವ್ರು ಸರಿಪಡಿಸ್ಕೊಳಕ್ಕೆ ನಾವು ಈ ಎಚ್ಚರಿಕೆ ಕೊಡ್ಬೇಕಾಗೈತೆ. ಅವರು ಅದನ್ನು ಮಾಡ್ದಲೆ ಈ ಜಾಗನೇ ಬೇಕು ಅಂತ ಸುಮ್ನೆ ವಿನಾಕಾರಣ ಜನರ ಬಾ ಏನು ಆಧ್ಯಾತ್ಮಿಕ ಭಾವನೆಗಳಿಗೆ ಧಕ್ಕೆ ಬರೋದಕ್ಕೆ ಒಂದು ಸನಾತನವಾಗಿ ನಡ್ಕೊಂಡ್ ಬಂದಿರೋ ಜಾಗಕ್ಕೆ ಇವ್ರು ತೊಂದರೆ ಮಾಡಕ್ ಹೊರಟ್ರೆ ರಸ್ತೆಗಳಲ್ಲಿ ಬೀದಿ ಬೀದಿಗಳಲ್ಲಿ ಇದ್ರ ಬಗ್ಗೆ ಜನ ಹೊರಡಕ್ಕೆ ರೆಡಿ ಆಗಿದ್ದಾರೆ. ಈಗ ಎಲ್ಲರೂ ಇಲ್ಲಿ ಬಂದಿರೋ ವರ್ಗ ಬೇರೆ, ಇವರೆಲ್ಲ ನಿತ್ಯ ದೇವಸ್ಥಾನಕ್ಕೆ ಬರೋ ಭಕ್ತರು. ಅಲ್ಲಿ ದಿನ ದೀಪ ಹಚ್ಚೋರು ಇದ್ದಾರೆ ಅಯ್ಯಪ್ಪ ಸ್ವಾಮಿಗೋಸ್ಕರ. ಆ ವರ್ಗನೂ ಬಂದು ರೋಡಿಗೆ ನಿಂತ್ಕೊಳ್ಳುತ್ತೆ ಈ ವಿಚಾರದಲ್ಲಿ. ಈ ದೊಡ್ಡ ತಪ್ಪನ್ನ ಯಾವುದೇ ಕಾರಣಕ್ಕೂ ಶಾಸಕರಿಗೂ ಈ ಮೂಲಕ ತಿಳಿಸ್ತಾ ಇದ್ವಿ, ಮತ್ತೆ ಸರ್ಕಾರಕ್ಕೂ ಈ ಕೈ ಹಾಕ್ಬೇಡಿ ಅಂತ. ಈಗಾಗಲೇ ನಾನು ಇದ್ರ ಬಗ್ಗೆ ಎ ಸಿಗೆ ಮತ್ತೆ ತಹಶೀಲ್ದಾರ್ಗೆ ಮನವರಿಕೆ ಮಾಡಿಕೊಟ್ಟಿದ್ದೀನಿ. ಇದು ಅನಾದಿ ಕಾಲದಿಂದ ನಡ್ಕೊಂಡ್ ಬಂದಿರೋ ಜಾಗದಲ್ಲಿ ನೀವೇನು ಮಾಡಕ್ ಹೋಗ್ಬೇಡಿ. ಕೇವಲ ನಾಲ್ಕು ಕುಂಟೆ ಅಷ್ಟೇ ಕೇಳಿರೋದು. ಇದನ್ನ ಡಿ ಸಿಗೆ ಅನೇಕ ಬಾರಿ ಅಪ್ಲಿಕೇಶನ್ ಹಾಕಿದೀವಿ ನಾವು, ಈಗಲೂ ಹಾಕಿದೀವಿ. ಅದು ಕಾಪಿ ಇದೆಯಲ್ಲಪ್ಪ ಕೊಡಿಲಿ, ಅದನ್ನು ಹಾಕಿದೀವಿ ನಾವು. ಇದೆಲ್ಲ ಮಾಡಿ ಪ್ರಯತ್ನ ನಡೀತಾ ಇರ್ಬೇಕಾದ್ರೆ ಅದೇ ಜಾಗದಲ್ಲಿ ನೀವು ಸಮುದಾಯ ಭವನ ಕಟ್ಟಕ್ ಹೋಗೋದು ನಿಮ್ಮ ಒಳ್ಳೆಯ ವಿಚಾರ ಅಲ್ಲ. ಇದು ಕೇವಲ ದುರುದ್ದೇಶದಂತ ಎಲ್ಲರಿಗೂ ಕಾಣಿಸ್ತಾ ಇತ್ತು. ಅದಕ್ಕೆ ನಾವು ಖಂಡಿಸ್ತೀವಿ. ಮತ್ತೆ ಇದಕ್ಕೆ ಹೋರಾಟಕ್ಕೆ ನಮ್ಮ ಎಲ್ಲ ತಂಡ ಅದಕ್ಕೆ ಪಕ್ಷ ಭೇದ ಹೊರತು ಇದರಲ್ಲಿ ಇಳಿಯಕ್ಕೆ ಹೊರಟಿದೆ. ಈ ನಾಯಕತ್ವವನ್ನು ಪ್ರತಿಯೊಬ್ಬರು ಡಿ ಸಿ ಅವರು ಸಹ ಇದ್ರ ಬಗ್ಗೆ ಅವ್ರು ಏನ್ ಕೇಳಿದಾರೆ ಜಾಗ ಅದ್ರ ಬಗ್ಗೆ ತುರ್ತು ಕ್ರಮ ತಗೊಳ್ಳಿ ಅಂತ ಡಿ ಸಿ ಅವರು ಬರ್ದಿದ್ದಾರೆ. ಡಿ ಸಿ ಅವರೇ ನೋಡಿ, ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿ ಅಯ್ಯಪ್ಪ ಸ್ವಾಮಿ ಸೇವಾ ಸಮಿತಿ ಟ್ರಸ್ಟ್ ರಿಜಿಸ್ಟರ್ ಶ್ರೀ ಕಲ್ಲೇಶ್ವರ ದೇವಸ್ಥಾನ N H two nought six Tiptur ಇವರು ಈ ಕಾರ್ಯಕ್ಕೆ ಮನವಿ ಸಲ್ಲಿಸಿ ತಿಪಟೂರು ತಾಲೂಕು ಕಸಬಾ ಹೋಬಳಿ ತಿಪಟೂರು ಗ್ರಾಮದ ಸರ್ವೆ ನಂಬರ್ ಮುನ್ನೂರ ತೊಂಬತ್ನಾಲ್ಕರಲ್ಲಿ ಮೂರು ಎಕರೆ ಇಪ್ಪತ್ತೇಳು ಗುಂಟೆ ಇನಾಮ್ ಜಮೀನಿದ್ದು ಸದರಿ ಜಮೀನ್ ಪೈಕಿ ನಾಲ್ಕು ಗುಂಟೆ ಜಮೀನು ಅಯ್ಯಪ್ಪ ಸ್ವಾಮಿ ಟ್ರಸ್ಟ್ ಮಂಜೂರು ಮಾಡಿ ಕೋರಿರುತ್ತಾರೆ. ಉಲ್ಲೇಖಿತ ಮನವಿಯನ್ನು ಈ ಪತ್ರ ಲಗತ್ತಿಸಿ ಕಳುಹಿಸುತ್ತಾ ಮನವಿಯ ಅಂಶಗಳನ್ನು ಪರಿಶೀಲಿಸಿ ತುರ್ತಾಗಿ ಕಾನೂನು ರೀತಿಯ ಕ್ರಮ ಕೈಗೊಂಡು ಕೈಗೊಂಡ ಕ್ರಮದ ಅರ್ಜಿದಾರ ಸೂಕ್ತ ಹಿಂಬರಹ ನೀಡಲು ಕೋರಿದೆ ಅಂತ ತಹಶೀಲ್ದಾರ್ಗೆ ಡಿ ಸಿನೇ ಬರೆದವ್ರೆ. ಇದೆಲ್ಲ ಇಶ್ಯೂ ಇಲ್ಲಿದ್ದಾಗ ಇವ್ರು ಇದೇ ಜಾಗದಲ್ಲಿ ಸಮುದಾಯ ಭವನ ಕಟ್ಟಕ್ಕೆ ಹೋಗಕ್ಕೆ ಯೋಚನೆ ಮಾಡುದು ಎಷ್ಟು ತಪ್ಪು ಅಂತ ನಾವೆಲ್ಲ ಯೋಚನೆ ಮಾಡ್ಬೇಕು. ಹಾಗಾಗಿ ಇದನ್ನ ಅವರು ಸ್ಟಾಪ್ ಮಾಡ್ದಲೆ ಇಲ್ಲೇ ಮಾಡೋದು ಅಂತಂದ್ರೆ ನಾವು ಅದು ಯಾವ ಮಟ್ಟದ ಹೋರಾಟ ಆದ್ರೂ ನಾವು ಅಂತೂ ಮಾಡಕ್ ರೆಡಿ ಆಗಿದ್ದೀವಿ. ಮೊದಲನೇದಾಗಿ ಈಗ ಮನವಿ ಕೊಟ್ಟಿದ್ದೀವಿ. ನೆಕ್ಸ್ಟ್ ಇನ್ನು ಸ್ವಲ್ಪ ದಿವಸದಲ್ಲೇ ಒಂದು ದೊಡ್ಡ ಮೆರವಣಿಗೆಯಲ್ಲಿ ಎ ಸಿ ಆಫೀಸ್ ಮುಂದಾಗಿ ಒಂದು ಧರಣಿ ನಡೆಯುತ್ತೆ. ಅಲ್ಲೂ ಅವ್ರಿಗೆ ಬಗ್ಲಿಲ್ಲ ಅಂದ್ರೆ ತಾಲೂಕನ್ನ ಬಂದ್ ಮಾಡಿಸ್ತೀವಿ.
ತಾಲೂಕಂತೂ ಬಂದಾಗುತ್ತೆ ಈ ವಿಚಾರಕ್ಕೆ. ಮನೆ ಮನೆಗೂ ಗೊತ್ತಾಗ್ಬೇಕು, ಸರ್ಕಾರ ಈ ತರ ಕ್ರಮನ ತಗೊಳಕೊಟ್ಟಿದೆ, ಶಾಸಕರು ಈ ತರ ತೀರ್ಮಾನ ತಗೊಳಕೊಟ್ಟಿದ್ದಾರೆ, ಇಂಥದ್ದು ದೊಡ್ಡ ತಪ್ಪು ಅನ್ನೋದು ಪ್ರತಿಯೊಂದು ಮನೆ ಮನೆಗೂ ನಾವು ಮನವರಿಕೆಯನ್ನು ಮಾಡ್ಕೊಡ್ತೀವಿ. ಅದೆಲ್ಲ ಮತ್ತೆ ಸಮಸ್ಯೆ ಕಾರಣ ಆಗುತ್ತೆ. ಹಾಗಾಗಿ ಈ ಕೈ ಬಿಡಬೇಕು. ಆರು ಇನ್ನು ಮೂರು ಎಕರೆ ತೊಂಬತ್ತು ಮೂರುವರೆ ಕುಂಟ ಎಕರೆ ಜಮೀನಲ್ಲಿ ಎಲ್ಲಾರು ಕಟ್ಕೊಳ್ಳಿ, ಖಾಲಿ ಬಿದ್ದೈತೆ. ಸುಮ್ಮನೆ ಇದನ್ನ ಮುಟ್ಟಿ ತೊಂದರೆ ಆಗೋದು ಬೇಡ. ಕೇವಲ ಕೇಳಿದ್ರೆ ನಾಲ್ಕು ಗುಂಟೆ ಜಾಗ ನಾವು ಇದನ್ನ ಮಾಡ್ಕೊಡೋದಕ್ಕೆ ಡಿ ಸಿ ಅವರು ಅದಕ್ಕೆ ಕ್ರಮ ತಗೊಳ್ಳಿ ಅಂತ ಕಳಿಸಿದ್ದಾರೆ. ನಾನು ಇವತ್ ನಾಳೆಯಲ್ಲಿ ಕಮಿಷನರ್ ಮುಜರಾಯಿ ಅವ್ರಿಗೂ ಮಾತಾಡ್ತೀನಿ. ಅವ್ರು ಇಲ್ಲೇ ಇದ್ದವ್ರು, ಎ ಸಿ ಆಗಿದ್ದವ್ರು ಬಸವರಾಜೇಂದ್ರ ಅವ್ರಿಗೂ ನಾನು ಮಾತಾಡ್ತೀನಿ. ಜಾಗ ತೀರ್ಮಾನ ಮಾಡೋದು ಸರ್ಕಾರ ಅಲ್ಲ, ಅದನ್ನ ಮಾಡೋದು ಶಾಸಕರು. ಇವರು ಈ ಜಾಗ ಅವ್ರಿಗೆಲ್ಲ ಗೊತ್ತೈತೆ, ಅವರು ಚಿಕ್ಕ ಹುಡುಗನ ಇದೇ ಊರಾಗೆ ಬೆಳೆದಿರೋದೇನು, ಎಲ್ಲಿಂದ ಬಂದಿರೋದಲ್ಲ ನಮ್ಮ ಶಾಸಕರು, ಗೊತ್ತೈತೆ ಅವ್ರಿಗೆ. ಗೊತ್ತಿದ್ದು ಅವರು ಬೇಕಂತ ತೊಂದರೆ ಮಾಡಕ್ ಕೊಟ್ಟಿದ್ದಾರೆ. ಅಥವಾ ಯಾರೋ ತಪ್ಪು ಮಾಹಿತಿ ಕೊಟ್ಟಿದಾರ, ತಪ್ಪು ಅದು ಹೇಳಿ ನಮ್ದೇ ಮರ್ಯಾದೆ ಕಳ್ಕೋಬೇಕು. ತಪ್ಪು ತಪ್ಪು ಮಾಹಿತಿಯನ್ನ ಯಾರು ಕೊಟ್ಟಿದಾರ ಏನೋ ಶಾಸಕರಿಗೆ, ಅದನ್ನಾರು ಅವ್ರು ಸರಿಪಡಿಸ್ಕೊಳ್ಳಿ. ಈಗ ನಮ್ಮ ಅಧ್ಯಕ್ಷರು ಹೇಳ್ತಾರೆ, ಅವರೇ ಗೌರವ ಅಧ್ಯಕ್ಷರು ಇದ್ದಾರೆ, ಮಹಾಪೋಷಕರು ಅಂತ. ಈಗ ಇಲ್ಲಿ ಬೇಲಿನೇದ್ದು ಹೊಲ ಮೇಯ್ದು ಅನ್ನಂಗೆ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಅದನ್ನ ಹೇಳೋದ್ ಬೇಡ, ನಮ್ದೇ ಮರ್ಯಾದೆ ಹೋಗುತ್ತೆ. ಅವ್ರು ನಮ್ಮಲ್ಲೇ ಇಟ್ಟು ನಮ್ಗೆ ಮಾಡ್ತಾರೆ, ನಾವ್ ಹೇಳ್ಕೋಬೇಕು ಅದನ್ನ. ಹಾ, ಹೇಳ್ಕೊಳ್ಳೋದಕ್ಕೆ ಅರ್ಥ ಇಲ್ಲ ಇದಕ್ಕೆ. ಅದಕ್ಕೋಸ್ಕರ ಈ ಹೋರಾಟದಲ್ಲಿ ಯಾವ ಹಂತಕ್ಕೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ ನನಗೆ. ನಾವಂತೂ ಇದಕ್ಕೆ ಸಿದ್ಧ ಆಗಿದ್ವಿ. ಸಿದ್ಧ ಆಗಿದ್ರಲ್ವೇನಪ್ಪ, ಅದ್ರಲ್ಲಿ ಏನು ಎರಡು ಮಾತಿಲ್ಲ. ಹಂಗಾಗಿ ಆಮೇಲೆ ಇದು ಹಿಂದೂಗಳ ಭಾವನೆಗಳಿಗೆ ಧಕ್ಕೆ ತರುವಂತ ವಿಚಾರ ಅನ್ನೋದನ್ನು ಖಂಡಿತ ತಿಳ್ಕೋಬೇಕು ಅವರು. ಹಿಂದೂ ಸಮಾಜ ಟೋಟಲ್ ಆಗಿ ಧಕ್ಕೆಗೊಳಪಡುತ್ತಿದ್ದು, ಜನಾಂಗ ಪಕ್ಷ ವಿಚಾರನೇ ಇಲ್ಲ ಇಲ್ಲಿ, ಎಲ್ಲಾ ವರ್ಗದವರು ಇದ್ದಾರೆ ಇಲ್ಲಿ. ಹಾಗಾಗಿ ಹಿಂದೂ ಸನಾತನ ಧರ್ಮದ ಒಂದು ಹಿನ್ನೆಲೆನೂ ಆಗುತ್ತೆ ಇದು. ಇಂತಹ ಒಂದು ಸೂಕ್ಷ್ಮ ವಿಚಾರಕ್ಕೆ ಕೈ ಹಾಕದಲ್ಲಿ ಅವರು ಬೇರೆ ಎಲ್ಲಾರು ಮಾಡ್ಕೊಂಡು ಕಟ್ಕೊಳ್ಳಿ. ನಾವು ಮುಂದೆ ಇವ್ರ ಕೈಯಲ್ಲಿ ಮಾಡ್ಸಕ್ಕಾಗದೆ ನಾವು ಹಿಂದೆ ಯಾರು ಕಾಯಿ ಕಾಲು ಹಿಡಿದು ಅಲ್ಲಿ ಸ್ಯಾಂಕ್ಷನ್ ಮಾಡಿಸ್ಕೊಂಡು ಏನೋ ಮಾಡ್ಕೊಳಕ್ ಪ್ರಯತ್ನ ಮಾಡ್ತೀವಿ. ಈಗಾಗಲೇ ಅಲ್ಲಿ ಒಂದು ಪರ್ಮನೆಂಟ್ ಟೆಂಪಲ್ ಇದೆ ಒಳಗಡೆ, ಅದನ್ನ ಡಿಸ್ಟರ್ಬ್ ಮಾಡಕ್ಕೆ ಇಲ್ಲಿ ರಕ್ತ ಕೊಡೋಕ್ಕೂ ರೆಡಿ ಆಗ್ಬಿಟ್ಟಿದ್ದಾರೆ ಹುಡುಗರು. ಅರ್ಥ ಆಯ್ತಾ? ರಕ್ತ ಕೊಡಕ್ಕೂ ರೆಡಿ ಆಗ್ಬಿಟ್ಟಿದ್ದಾರೆ ಹುಡುಗರು. ನಾವ್ ಯಾವ ಮಟ್ಟಕ್ಕೆ ಬೇಕಾದ್ರೂ ಹೋಗ್ತೀವಿ, ಇಲ್ಲ ಜೈಲಿಗೆ ಕಳಿಸ್ತಾರೆ, ಜೈಲ್ಗೆ ಹೋಗಕ್ ರೆಡಿ ಅಂತ ಹೇಳಿ ಮಟ್ಟಕ್ಕೂ ನಿಂತ್ಬಿಟ್ಟಿದ್ದಾರೆ. ಇದೆಲ್ಲ ಅನಾಹುತನ ಅವರು ಫೇಸ್ ಮಾಡಿ ಕೊನೆ ಒಂದು ಕೆಟ್ಟ ರಿಸಲ್ಟ್ ಅನ್ನ ತಗೊಂಡು ಹೋಗೋದು ಅವ್ರು ಬೇಡ. ದಯಮಾಡಿ ಈ ಜಾಗದ ವಿಚಾರನ ಕೈ ಬಿಟ್ಟು ಬೇರೆ ಕಡೆ ಎಲ್ಲಾರು ಮಾಡ್ಲಿ, ನಮ್ದೆಲ್ಲ ಸಹಕಾರ ಇರುತ್ತೆ ಅನ್ನೋದನ್ನ ಈ ಮೂಲಕ ನಾನು ನಿಮ್ಮ ಪತ್ರಿಕಾ ಈ ಒಂದು ಗೋಷ್ಠಿ ಮೂಲಕ ಸರ್ಕಾರಕ್ಕೆ ಮತ್ತು ಶಾಸಕರಿಗೆ ಈ ಮೂಲಕ ತಿಳ್ಸಕ್ ಇಷ್ಟಪಡ್ತೇನೆ. ಪ್ಯೂರ್ಲಿ ಆಧ್ಯಾತ್ಮಿಕ ಶ್ರದ್ಧಾ ಕೇಂದ್ರ ಇದು.
ಧಾರ್ಮಿಕ ಧಾರ್ಮಿಕ ವಿಚಾರಗಳಿಗೆ ಮಾತ್ರ ಬಳಕೆ ಆಗುತ್ತೆ.
ಈ ಶ್ರದ್ಧಾ ಕೇಂದ್ರವನ್ನ ಅವರು ಮುಟ್ಟೋದ್ರಲ್ಲಿ ಅರ್ಥ ಇಲ್ಲ. ಇದು
ಅಲ್ಲ, ಈಗ ಅವ್ರು ಶಾಸಕರು ಏನ್ ಹೇಳ್ತಾರೆ ಅಂದ್ರೆ, ನಾನು ನೀಟಾಗಿ ಇನ್ನೊಂದು ದೇವಸ್ಥಾನನೇ ಮಾಡ್ಕೊಡ್ತೀನಿ ಕಾಂಪೌಂಡ್ ಎಲ್ಲ.
ನಾವು ಇರೋ ಜಾಗದಲ್ಲೇ ಮಾಡ್ಬೇಕು,
ಅದು ಪ್ರತಿಷ್ಠಾಪನೆ ಆಗಿದೆ ದೇವರು ಆಲ್ರೆಡಿ.
ದೇವಸ್ಥಾನ ಪ್ರತಿಷ್ಠಾಪನೆ ಆಗಿದೆ,
ಅವ್ನು ಹಂಗೆ ಹೇಳಿಲ್ಲ.
ಹಂಗಾಗಿ ಮಾಡಕ್ಕಾಗಲ್ಲ.
ಪ್ರತಿಷ್ಠಾಪನೆ ಆಗಿದೆ,
ಇವ್ನ್ಗೆ ಯಾಕೆ ಅದೆಲ್ಲ?
ಹಿಂದೆ ಯಾವತ್ತೋ ಕಾಲದಲ್ಲಿ ಆಗಿರೋದು.
ಏ, ಇವ್ನ್ಗೆ ಯಾಕೆ ಅದೆಲ್ಲವ? ಎಮ್ ಎಲ್ ಎ ಬೇಕಿರೋ.
ಪ್ರತಿಷ್ಠಾಪನೆ ಆಗಿರೋದು ಜಾಗ.
ಹೆಂಗ್ ಮಾಡಕ್ಕಾಗತ್ರಿ? ಅಯ್ಯಪ್ಪ ಸ್ವಾಮಿ ಎಲ್ಲೈತೆ ಅಲ್ಲೇ ಕಟ್ಬೇಕು, ಮಂಜುನಾಥ ಸ್ವಾಮಿ ಎಲ್ಲೈತೆ ಅಲ್ಲೇ ಕಟ್ಬೇಕು, ಎಲ್ಲೆಲ್ಲ ಕಟ್ಕೊಂಡು ಹೋಗಕ್ಕಾಗತ್ತ? ಅರವತ್ತು ವರ್ಷದ ಇತಿಹಾಸ ಐತೆ. ಆ ಏನ್ ಇವ್ರಿಗೆ ಇದೊಂದು ಬಿಟ್ಟು ಕಟ್ಟಕ್ ಏನ್ ಪ್ರಾಬ್ಲಮ್ ಅವ್ರಿಗೆ?
ಜಾಗ ಇದೆಯಾ?
ಸ್ವಾಮಿಯೇ ಸ್ವಾಮಿಯೇ, ಏನೇ ಬರಲಿ ಏನೇ ಬರಲಿ, ಹೋರಾಟ ಹೋರಾಟ
ಸ್ವಾಮಿ ದೇವಸ್ಥಾನಕ್ಕೆ ಹೋರಾಟ,
ಹೋರಾಟ ಹೋರಾಟ
ಸ್ವಾಮಿ ದೇವಸ್ಥಾನ ಜಾಗಕ್ಕೆ ಹೋರಾಟ, ಸ್ವಾಮಿ ದೇವಸ್ಥಾನದ ಜಾಗಕ್ಕೆ ಹೋರಾಟ ಹೋರಾಟ.
ಹೋರಾಟ ಹೋರಾಟ, ಒಂದೇ ಒಂದೇ, ಏನೇ ಬರಲಿ ಏನೇ ಬರಲಿ.
ಹೋರಾಟ ಬರ್ಲಿ, ಬಿಡಲ್ಲ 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 ಬಿಡಲ್ಲ, ಜಾಗ ಬಿಡಲ್ಲ, ಅಯ್ಯಪ್ಪ ಸ್ವಾಮಿ ಜಾಗ ಬಿಡಲ್ಲ. ಏನೇ ಬರ್ಲಿ ಏನೇ ಬರ್ಲಿ. ದೇವಸ್ಥಾನ ಅವಾಗಿಂದ ಏನಿತ್ತು ಅವತ್ತಿಂದಲೂ ನಾವಿಲ್ಲಿ ಅಯ್ಯಪ್ಪ ಸ್ವಾಮಿ ಪೂಜೆ ಮಾಡ್ಕೊಂಡು ಅವತ್ತಿಂದಲೂ ಬಂದಿದೀವಿ. ಅವತ್ತು ಕಲ್ಲೇಶ್ವರನ ದೇವಸ್ಥಾನ ಯಾವ ಟೈಪ್ ಇತ್ತು ಅಂದ್ರೆ ಯಾರು ಬಂದು ತಿರುಗಿ ನೋಡ್ತಾ ಇರಲಿಲ್ಲ. ಅವತ್ತು ದೇವಸ್ಥಾನಕ್ಕೆ ಪ್ರತಿ ವರ್ಷನೂ ನಾವು ಅಯ್ಯಪ್ಪ ಸ್ವಾಮಿ ಸೀಸನ್ ಬಂದಾಗ ಆ ದೇವಸ್ಥಾನಕ್ಕೆ ಸುತ್ತಲ ಸುಣ್ಣ ಬಣ್ಣ ಎಲ್ಲ ಹೊಡ್ಸ್ಕೊಂಡು ದೇವಸ್ಥಾನ ಏನೇ ರಿಪೇರಿ ಫುಲ್ಲು ಸೋರ್ಕೊಂತಿತ್ತು. ಅದನ್ನ ಸೋರದ್ನೆಲ್ಲ ನಾವು ನಮ್ಮ ಅಯ್ಯಪ್ಪ ಸ್ವಾಮಿ ಅವರೆಲ್ಲ ನಾವು ಹತ್ತು ಇಪ್ಪತ್ತು ಐವತ್ತು ಹಾಕೊಂಡು ನಾವು ಖರ್ಚು ಮಾಡ್ಕೊಂಡು ಆ ದೇವಸ್ಥಾನ ಉಳಿಸ್ಕೊಂಡ್ ಬಂದಿದೀವಿ.
ಅವಾಗ ಟೆಂಪಲ್ ಪೂರ ಬಣ್ಣ.
ಅವತ್ತು ಯಾರು ರಾಜಕೀಯದವರು ಬಂದಿಲ್ಲ, ಯಾರು ಸರ್ಕಾರದವರು ಬಂದು ಅವತ್ತು ದೇವಸ್ಥಾನ ಬಂದು ನೋಡಿಲ್ಲ. ಅವತ್ತು ಅವತ್ತಿದ್ದವ್ರು ನಾವು ಅಯ್ಯಪ್ಪ ಸ್ವಾಮಿ ಅವರು ಆ ದೇವಸ್ಥಾನನ ಅವತ್ತಿಂದಲೂ ಕಲ್ಲೇಶ್ವರನ ದೇವಸ್ಥಾನ ಉಳಿಸ್ಕೊಂಡ್ ಬಂದಿದೀವಿ. ಅವತ್ತು ನಮ್ಮ ಆ ದೇವಸ್ಥಾನ ಉಳಿಸ್ಕೊಂಡ್ ಬಂದಿದ್ದೀವಿ. ಹಂಗೆ ಇವತ್ತು ನಮ್ಗೆ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಉಳಿಸ್ಕೊಡ್ಬೇಕು ಅಂತ ಹೇಳಿ ನಾವೆಲ್ಲ ಕೇಳ್ಕೊಂತ ಇದೀವಿ.
ಹದಿನೈದು ಹದಿನೈದು ವರ್ಷದಿಂದ ಕರೆಂಟ್ ಬಿಲ್ಲು ನಾವೇ ಕಟ್ಟಿದ್ದೀವಿ.
ಅವತ್ತಿಂದ ಕರೆಂಟ್ ಬಿಲ್ ನಾವು ಕಟ್ಕೊಂಡ್ ಬಂದಿದೀವಿ. ಕರೆಂಟ್ ಬಿಲ್ ಸಹ ನಾವು ಕಟ್ಕೊಂಡ್ ಬಂದಿದ್ದೀವಿ ಅವತ್ತು ಕಲ್ಲೇಶ್ವರ ದೇವಸ್ಥಾನಕ್ಕೆ.
ಈ ದೇವಸ್ಥಾನ ಬಿಲ್ ಇವರೇ ಕಟ್ತಿದ್ರು.
ಕಲ್ಲೇಶ್ವರ ಸ್ವಾಮಿ ದೇವಸ್ಥಾನದ್ದು ಮತ್ತೆ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ್ದು ಎಲ್ಲ ಕರೆಂಟ್ ಬಿಲ್ ಆಗ್ಲಿ, ಇಲ್ಲಿ ಬರುವಂತ ಸ್ವಚ್ಛತೆ ಕಾರ್ಯಕ್ರಮದ್ದಾಗ್ಲಿ ಎಲ್ಲದೂ ನಾವೇ ಕಟ್ಟಿದೀವಿ.
ಹೌದು, ಬಿಲ್ಲು ಕಟ್ಟೋರು, ಸುಣ್ಣ ಬಣ್ಣ ಮಾಡೋರು.
ಪ್ರತಿ ಒಂದು ಸುಣ್ಣ ಬಣ್ಣ.
ಬನ್ನಿ ಅಣ್ಣವ್ರ ಹತ್ರ ಮಾತಾಡ್ಸಿ.
ದೇವಸ್ಥಾನ ನೋಡ್ರಪ್ಪ, ಮೂಲ ದೇವಸ್ಥಾನ
ಸ್ವಾಮಿಯೇ ಓಂ ಸ್ವಾಮಿಯೇ ಓಂ ಸ್ವಾಮಿಯೇ.
ಇದೇ ಮೂಲ ದೇವಸ್ಥಾನ. ಸುಮಾರು ನಲವತ್ತೈವತ್ತು ವರ್ಷಗಳ ಹಿಂದೆ ಕಟ್ಟಿರೋದಿದ್ದು. ಈ ಇದನ್ನ ಈಗ ಕದಲ್ಸೋ ಪ್ರಯತ್ನ ಯಾರು ಒಪ್ಪಕ್ ರೆಡಿ ಇಲ್ಲ. ಇಲ್ಲಿ ಮನೆ ಮನೆ ಮುಂದೆ ಜನ ಇವತ್ತು ಇದ್ರ ಬಗ್ಗೆ ದೀಪ ಹಚ್ಚಿ ಹೋರಾಟ ಮಾಡುವಂತ ಕರೆನೂ ಕೊಡ್ಬೇಕಾಗುತ್ತೆ ನಾವು. ಆಮೇಲೆ ತಿಪಟೂರು ಬಂದಂತೂ ಆಗಾಗ.
ಈ ಧಾರ್ಮಿಕ ಸೂಕ್ಷ್ಮತೆ ಅರ್ಥ ಮಾಡ್ಕೊಂಡಲೇ ಈ ದೇವಸ್ಥಾನ ಮುಟ್ಟೋ ಪ್ರಯತ್ನ ಶಾಸಕರಾಗ್ಲಿ ಸರ್ಕಾರ ಆಗ್ಲಿ ಮಾಡಕ್ ಹೋದ್ರೆ ಇಲ್ಲಿ ದೊಡ್ಡ ಅನಾಹುತ ಆಗುತ್ತೆ ಅನ್ನೋದನ್ನ ಎಲ್ಲರೂ ಅರ್ಥ ಮಾಡ್ಕೋಬೇಕು. ಇದಕ್ಕೆ ಯಾವುದೇ ರೀತಿ ಅವಕಾಶ ನಾವ್ಯಾರು ಕೊಡಕ್ ರೆಡಿ ಇಲ್ಲ. ಆಮೇಲೆ ಇಷ್ಟೊಂದು ದೊಡ್ಡ ಜಾಗ ಇರ್ಬೇಕಾದ್ರೆ ಸ- ಕಟ್ಕೊಳಕ್ಕೆ ಬೇಕಾದಷ್ಟು ಜಾಗ ಐತೆ, ಆ ಕಡೆ ಕಟ್ಕೊಳ್ಳಿ. ಇಲ್ಲೇ ಬರ್ಬೇಕು ಅಂತ ಯಾಕದು? ಸುಮ್ಮನೆ ಯಾವ್ದೋ ಆ, ಕುಚೇಷ್ಟೆ ಅಥವಾ ದುರುದ್ದೇಶ ಅಂತ ಕಾಣುತ್ತೆ. ಅದಕ್ಕೆ ಅವಕಾಶ ನಾವು ಕೊಡೋದಿಲ್ಲ. ನೋಡಿ ನೀವೇ ದೇವಸ್ಥಾನ ಅಲ್ಲಿ ಆ ಫೋಟೋ ನೋಡಿ, ಎಷ್ಟು ವರ್ಷದ ಹಿಂದೆ ಹಳೇದದು, ಆ ಡೇಟು ಇದೆ ನೋಡಿ.
ಡೇಟ್ ಇದೆ.
Nineteen eighty one.
ಹೌದು, ಅಲ್ಲಿ ಹಾಕಿದವ್ರಿಗೆ ಸ್ನಾನ ಗೀನ ಮಾಡಕ್ಕೆ ಅದಕ್ಕೆ ಅಂತ ಒಂದಷ್ಟು ಕಟ್ಕೊಂಡಿದ್ದಾರೆ. ಇದು ಮೂಲ ದೇವಸ್ಥಾನ ಐತಿ ಇಲ್ಲಿ, ಇದನ್ನ ಹೆಂಗೆ ಕದಲ್ಸಕ್ಕಾಗುತ್ತೆ?
ಕೇಳ ಆಯ ಕೇಳ ದೇವಸ್ಥಾನದ ಆಯ ಅದೇ ಅದೇ ಆಯ.
ಆಮೇಲೆ ಅದೆಲ್ಲ ಸ- ಒಂದು ಪದ್ಧತಿ ಪ್ರಕಾರ ಆಗಿದೆ ಇದೆಲ್ಲ.
ಹೋಮ ಪೂಜೆ ಎಲ್ಲ ಆಗಿ ಮಾಡಿರೋಂಥದ್ದು, ಪ್ರತಿಷ್ಠಾಪನೆ ಮಾಡಿರೋಂಥದ್ದು.
ಪ್ರತಿಷ್ಠಾಪನೆ ಮಾಡಿರೋ
ಕೇಳದ ಏನ್ ಆಯ ಐತೆ ಅದೇ ಅದೇ ಆಯ ಇದು.
ದೇವಸ್ಥಾನದ ಏನಾಯ್ತು ಅದೇ ಆಯ.
ಹಾ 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 ಹಾ
ಹತ್ತು ಹದಿನೇಳು.
ವರ್ಷಿಗೆ ವರ್ಷಿಗೆ ಎರಡೇ ತಿಂಗಳು ಓಪನ್ ಬಾಕಿ ಇದು.
ಅಲ್ಲಿ ಶಬರಿಮಲೆ ಮಲೆ ಏನಿದೆ ಅದೇ.
ಸ್ವಾಮಿಯೇ, ಸ್ವಾಮಿಯೇ, ಏನೇ ಬರಲಿ, ಏನೇ ಬರಲಿ, ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ಪ್ರಾಣ ಬೇಕಾದ್ರೆ ಬಿಡ್ತೀವಿ, ಪ್ರಾಣ ಬೇಕಾದ್ರೆ ಬಿಡ್ತೀವಿ, ಪ್ರಾಣ ಬೇಕಾದ್ರೆ ಬಿಡ್ತೀವಿ. ಒಂದೇ ಒಂದೇ ಸ್ವಾಮಿಯೇ.
ಸ್ವಾಮಿಯೇ ಸ್ವಾಮಿಯೇ ಸ್ವಾಮಿಯೇ, ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ, ಸ್ವಾಮಿಯೇ.